ನಮಸ್ಕಾರ ವೀಕ್ಷಕರೇ, STVಗೆ ಸ್ವಾಗತ. ಸುರಪುರ ನಗರಸಭೆಯಲ್ಲಿ ಕಸ ವಿಲೇವಾರಿ ಮಾಡ್ತಕ್ಕಂಥ ವಾಹನಗಳಿಗೆ ಭದ್ರತೆಗಳೇ ಇಲ್ಲ. ಸುಮಾರು ವರ್ಷಗಳಾಯಿತು ನಗರಸಭೆ ಆದರೂ ಇಲ್ಲಿನ ಕಸ ವಿಲೇವಾರಿ ಮಾಡ್ತಕ್ಕಂಥ ವಾಹನಗಳಿಗೆ ಈವರೆಗೂ ಭದ್ರತೆ ಇಲ್ಲ. ತಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಕಸ ವಿಲೇವಾರಿ ಮಾಡುವ ಟ್ರ್ಯಾಕ್ಟರ್ ಇದಾಗಿದ್ದು, ಈ ಟ್ರ್ಯಾಕ್ಟರ್ ಮೇಲೆ ಪುರಸಭೆ ಸುರಪುರ ಎಂಬ ಹೆಸರು ಬರೆದಿದೆ. ಆದರೆ ಈಗ ನಗರಸಭೆ ಆದರೂ ಕೂಡ ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಟ್ರ್ಯಾಕ್ಟರ್ಗೆ ಹೆಡ್ಲೈಟು ಸೇರಿದಂತೆ ಇಂಡಿಕೇಟರ್ ಮತ್ತು ಬ್ರೇಕ್ ಹಾಗೂ ಸ್ಟಾರ್ಟರ್ ಅಂತೂ ಇಲ್ಲವೇ ಇಲ್ಲ ಮತ್ತು ಟ್ರ್ಯಾಕ್ಟರ್ನ ಬಣ್ಣವು ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಇಂತಹ ಒಂದು ಹಳೆಯದಾದ ಟ್ರ್ಯಾಕ್ಟರನ್ನೇ ಕಸ ವಿಲೇವಾರಿ ಮಾಡ್ತಕ್ಕಂಥ ಡ್ರೈವರ್ಗಳಿಗೆ ಮತ್ತು ಪೌರ ಕಾರ್ಮಿಕರಿಗೆ ಕೊಡ್ತಾರೆ. ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳ ಗಮನಕ್ಕೂ ಇದ್ದರೂ ಕೂಡ ಬೇಜವಾಬ್ದಾರಿತನ ಮಾಡಿರುವುದರಿಂದ ಇಂತಹ ವಾಹನಗಳಿಗೆ ಯಾವುದೇ ರೀತಿಯ ಭದ್ರತೆಗಳು ಇಲ್ಲದಂತಾಗಿದೆ. ಇಂತಹ ಕಸ ವಿಲೇವಾರಿ ಮಾಡುವ ಟ್ರ್ಯಾಕ್ಟರ್ ಯಾವ ರೀತಿ ತುಕ್ಕು ಹಿಡಿದಿದೆ ನೋಡಿ. ಇಂತಹ ಒಂದು ತುಕ್ಕು ಹಿಡಿದಿರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನೇ ಪೌರ ಕಾರ್ಮಿಕರು ಮತ್ತು ಚಾಲಕರ ನಡುವೆ ಕೊಡ್ತಾರೆ. ಪೌರ ಕಾರ್ಮಿಕರು ಹಾಗೂ ಕಸ ವಿಲೇವಾರಿ ಮಾಡುವ ವಾಹನ ಚಾಲಕರು ಕಷ್ಟಪಟ್ಟು ಈ ಒಂದು ವಾಹನವನ್ನು ತಳ್ಳುವ ಮೂಲಕ ಸ್ಟಾರ್ಟ್ ಮಾಡ್ತಾರೆ. ಇಂತಹ ವಾಹನಗಳೇ ಸಂಬಂಧಪಟ್ಟ ಅಧಿಕಾರಿಗಳು ಕಸ ವಿಲೇವಾರಿ ಮಾಡುವುದಕ್ಕೆ ಕೊಟ್ಟಿರುವುದರಿಂದ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ನೋಡಿ ಪೌರ ಕಾರ್ಮಿಕರು ಹಾಗೂ ಚಾಲಕರು. ಶೀಘ್ರದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳು ಹೊಸ ವಾಹನಗಳನ್ನು ಖರೀದಿ ಮಾಡುವ ಮೂಲಕ ಪೌರ ಕಾರ್ಮಿಕರಿಗೆ ಮತ್ತು ಚಾಲಕರಿಗೆ ಅನುಕೂಲ ಮಾಡಿಕೊಡಬೇಕೆನ್ನುವುದು ನಮ್ಮ ಆಶಯವಾಗಿದೆ.